ಮಾತೇ ಇಲ್ಲ. ಅವನು ದಡ್ಡತನನೇ, ದಡ್ಡತನನೇ. ದಡ್ಡ ಅನ್ನೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವನಿಗೆ. ಅವನು ದಡ್ಡನೇ ಅವನು. ನಾನು ಗೌಡ ಅಂದ್ರೆ ಯಾರು ಕೇಳ್ತಾರೆ ಗೌಡಕ್ಕೆ? ಈಗ ಯಾವುದೋ ಊರಿಗೆ ಬಂದು ನಾನು ಗೌಡಿಗೆ ಅಂತ, ಅದಕ್ಕೆ ನಾನು ಹೇಳ್ತಿರ್ತೀನಿ ಪದೇ ಪದೇ, ಬೇರೆ ಊರ ಗೌಡ ನಮ್ಮ ಊರಿಗೆ ಕರ ಕಟ್ಟ ಗೂಟ ಅಂತ ಹೇಳ್ತಾರೆ ನಮ್ಮ ಕಡೆ ಗ್ರಾಮೀಣ ಭಾಷೆಯಲ್ಲಿ. ಕರ ಕಟ್ಟ ಗೂಟ ಅಂದ್ರೆ ಗೊತ್ತಲ್ಲ, ನಮ್ಮ ಮನೇಲಿ ಕರ ಇರ್ತಾವಲ್ಲ ದನ ಕರ, ಅದು ಕಟ್ಟ ಗೂಟ ಇದ್ದಂಗೆ ಅಂತ. ಅವನು ಲಿಂಗಸೂರು ಗೌಡ ಆಗಿರ್ಬೇಕು, ಲೆಕ್ಕೆಳ ಗೌಡ ಆಗಿರ್ಬೇಕು. ಈ ನಮ್ಮ ತಾಲೂಕಕ್ಕೆ ಏನು ಗೌಡವ, ಇಲ್ಲಿ ಓಡಿ ಬಂದಂತವ, ಬಗಲಾಗ ಸೀರೆ ಇಟ್ಕೊಂಡ್ ಬಂದವ ಅಂತ ಸಾಕಷ್ಟು ಸರಿ ಹೇಳಿದ್ದೀನಿ ನಾನು. ಅದು ಪದೇ ಹೇಳ್ತೀನಿ. ಅದಕ್ಕೆ ನಾನು ಇದನ್ನ ಏನೇ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ಟಿಟ್ ಫಾರ್ ಟ್ಯಾಟ್ ಅಂತಾರೆ. ಸರಿ, ತಂತ್ರಕ್ಕೆ ಪ್ರತಿತಂತ್ರ ಅಂದ್ರೆ ಹಾಗೆ ಆಗತ್ತಿದು. ಕಾಲಚಕ್ರ ತಿರ್ಗೋದೆ ನಡೆಯೋದೆ. ಆದ್ರೆ ಅಧಿಕಾರ ಸಿಕ್ಕಿತು ಅಂತೇಳಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಯಾರೂ ಕೇಳೋದಿಲ್ಲ. ಹೀಗೆ 30,000 ಸೋತಿದ್ದೀನಿ, ಗಾಳಿಯಲ್ಲಿ ಗೆದ್ದು ಬಿಟ್ಟ ಅಂತ ನಮಗೆ ಹೇಳ್ತಾರ. ಗಾಳಿಯಲ್ಲಿ ಗೆದ್ಸಕ್ಕೇನು ಗಾಳಿಯಾಗ ಊಟ ಬರ್ತಾವನು? ಡಬ್ಬ್ಯಾಗ ಹಾಕಕ್ಕೆ ಊಟ? ಗಾಳ್ಯಾಗ 30,000 ಗಾಳ್ಯಾಗ ಗೆದ್ದು ಬಿಟ್ನಿ ಅಂತ, ಗಾಳಿ ಇತ್ತಂತೆ. ಮತ್ತೆ ಇವ ಯಾಕೆ ಸೋತ? ನಾನು ಎಷ್ಟು ಸರಿ ಸೋತಿದ್ದೀನಿ, 2 ಸರಿ ಸೋತಿದ್ದೀನಿ, ಎಷ್ಟು ಸರಿ ಸೋತೆ ನಾನು? ಅದು ನಿಜವಾದ ಸೋಲು. 5,000. ಇವು 30,000 ಅಂತ ಸೋತರು ಕೂಡ ಇನ್ನ ಅದೇ ನೆಲಕ್ಕೆ ಬಿದ್ರೆ ಮೀಸಿ ಮಣ್ಣಾಗಿಲ್ಲ ಅಂತಾರೆ ಒಂದಿಷ್ಟು ಮಂದಿ. ಅಂತವ ಇವ ದಡ್ಡ ಗೌಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.